ನಮಸ್ಕಾರ, ಹಿಂದೂ ಧರ್ಮದ ಚಾನಲ್ಗೆ ಸ್ವಾಗತ. ಮಾಘ ಮಾಸದ ವಿಚಾರಗಳು ಇವತ್ತು ಎರಡನೆಯ ಭಾಗದ ಮಹಿಮೆ ಹೇಳುತ್ತೇನೆ. ಬ್ರಾಹ್ಮಣ ದಂಪತಿಗಳು ಸ್ವರ್ಗಕ್ಕೆ ಹೋದದ್ದು. ಬ್ರಾಹ್ಮಣ ದಂಪತಿಗಳು ಸ್ವರ್ಗಕ್ಕೆ ಹೋದದ್ದು. ಕೈಲಾಸದಲ್ಲಿ ಮಂಗಳಕರನಾದ ರುದ್ರದೇವರು ಪಾರ್ವತಿಗೆ ಮಾಘ ಮಾಸದ ಮಹಿಮೆಗಳನ್ನು ಹೇಳಿ ಬಳಿಕ ಅದಕ್ಕೆ ನಿದರ್ಶನವಾಗಿ ಒಬ್ಬ ಬ್ರಾಹ್ಮಣ ಹೆಂಗಸು ಮಾಘ ಮಾಸ ಸ್ನಾನ ಮಾಡಿ ಪಾಪಮುಕ್ತಳಾಗಿ ತನ್ನ ಪತಿಯೊಂದಿಗೆ ವಿಷ್ಣು ಲೋಕವನ್ನು ಸೇರಿದಳು ಎಂದು ಹೇಳಲು ಪಾರ್ವತಿಯು, ಸ್ವಾಮಿ, ಆ ಬ್ರಾಹ್ಮಣ ಹೆಂಗಸು ಯಾರು? ಅವಳು ಮಾಡಿದ ಪಾಪಗಳಾದರೂ ಯಾವುವು? ಅದು ಮಾಘ ಸ್ನಾನ ಮಾತ್ರದಿಂದಲೇ ಹೇಗೆ ಪರಿಹಾರವಾಗಿ ಅವಳು ತನ್ನ ಪತಿಯೊಡನೆ ವಿಷ್ಣು ಲೋಕವನ್ನು ಸೇರಿದಳು ಎಂಬುದನ್ನು ವಿವರವಾಗಿ ಹೇಳುವಂತವರಾಗಿ ಎಂದು ರುದ್ರದೇವರನ್ನು ಕೇಳಿಕೊಂಡಳು. ಪಾರ್ವತಿ ದೇವಿಯ ಮಾತುಗಳನ್ನು ಕೇಳಿ ರುದ್ರದೇವರು ಕತೆ ಹೇಳತೊಡಗಿದರು. ಬಹು ಹಿಂದೆ ಸೌರಾಷ್ಟ್ರ ದೇಶದಲ್ಲಿನ ಒಂದು ಗ್ರಾಮದಲ್ಲಿ ವೇದ ವೇದಾಂಗಗಳನ್ನು ತಿಳಿದ ತಿಳಿದವನು, ನೇಮನಿಷ್ಠಾವಂತನು, ಸಜ್ಜನ ಪೋಷಕನೂ ಆದ ಸುದೇವನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಅವನಿಗೆ ಹಲವಾರು ಶಿಷ್ಯರಿದ್ದರು. ಅವರೆಲ್ಲರಿಗೂ ತಮ್ಮ ಗುರುವಿನ ಮೇಲೆ ಅಪಾರ ಪ್ರೀತಿ ಇದ್ದಿತು. ಬ್ರಹ್ಮಜ್ಞಾನಿಯಾದ ಆ ಬ್ರಾಹ್ಮಣನನ್ನು ಎಲ್ಲರೂ ಸೇವಿಸುತ್ತಿದ್ದರು. ಅವನಿಗೆ ಸ್ವಲ್ಪ ಆಯಾಸವಾದರೂ ಸರಿ ಎಲ್ಲರೂ ಆರೈಕೆ ಮಾಡುತ್ತಿದ್ದರು. ಬ್ರಾಹ್ಮಣನಿಗೆ ಒಬ್ಬಳು ಅಪರೂಪ ಲಾವಣ್ಯವತಿಯಾದ ಮಗಳಿದ್ದಳು. ಅವಳಿಗೆ ಮದುವೆ ವಯಸ್ಸು ಬಂದಿತ್ತು. ಅವಳು ಬುದ್ಧಿವಂತಳು, ತೇಜಸ್ವಿನಿಯೂ ಆಗಿದ್ದಳು. ಅವಳ ಸುಂದರವಾದಳು ಕಣ್ಣುಗಳನ್ನು ಹೊಳೆಯುತ್ತಿದ್ದವು. ಅವಳ ಕಲ್ ತಲೆ ಕೂದಲು ಉದ್ದವಾಗಿದ್ದಿತ್ತು. ಅವಳ ಇಂಪಾದ ಕಂಠ ಕೇಳಿದವರಿಗೆ ಹಿತ ನೀಡುತ್ತಿತ್ತು. ಬ್ರಾಹ್ಮಣನು ಅವಳ ವಿವಾಹ ಕುರಿತು ಚಿಂತಾಕ್ರಾಂತನಾಗಿದ್ದನು. ಅವಳನ್ನು ಸತ್ಪಾತ್ರನಿಗೆ ಕೊಡಲು ತೀರ್ಮಾನಿಸಿದನು. ವರನಿಗಾಗಿ ಎಲ್ಲೆಲ್ಲೂ ಶೋಧಿಸುತ್ತಿದ್ದನು. ಒಂದು ದಿನ ಬ್ರಾಹ್ಮಣ ಶಿಷ್ಯನೊಬ್ಬನು ತನ್ನ ಗುರುವಿನ ಪೂಜಾಕಾರ್ಯಗಳಿಗೆಂದು ವಿಧ ವಿಧ ಪುಷ್ಪಗಳನ್ನು ತರುವ ಸಲುವಾಗಿ ಕಾಡಿನ ಕಡೆ ಹೊರಟನು. ಅವನು ಹೊರಟ ಗಳಿಗೆಯಲ್ಲಿ ಅಲ್ಲಿ ಆಟವಾಡುತ್ತಿದ್ದ ಬ್ರಾಹ್ಮಣನ ಮಗಳು ಅವನನ್ನೇ ಹಿಂಬಾಲಿಸಿದಳು. ಶಿಷ್ಯ ಒಳ್ಳೊಳ್ಳೆ ಹೂಗಳನ್ನು ಸಿಗುವ ಸರೋವರ ತೀರ ಸಿಗುವವರೆಗೂ ನಡೆದೇ ಬಂದನು. ಅಲ್ಲೊಂದು ಸರೋವರ ಕಾಣಿಸಿತು. ಅದರ ತೀರದಲ್ಲಿ ಬಗೆ ಬಗೆಯ ಪುಷ್ಪ ವೃಕ್ಷಗಳನ್ನು ಕಂಡು ಶಿಷ್ಯನಿಗೆ ಸಂತೋಷವಾಯಿತು. ಸರೋವರದ ಪರಿಸರ ಮನಕ್ಕೆ ಮನಕ್ಕೆ ಆಹ್ಲಾದ ನೀಡಿತು. ಸರೋವರದಲ್ಲಿ ಕಮಲದ ಹೂಗಳು ಅರಳಿ ನಿಂತಿದ್ದವು. ಅಲ್ಲೊಂದು ಇಲ್ಲೊಂದು ಕೋಗಿಲೆ ಇಂಪಾದ ದನಿ ಮನಸ್ಸಿಗೆ ಮದ್ ಮುದ್ದು ನೀಡಿತ್ತು.
ಪಕ್ಷಿಗಳ ಚಿಲಿಪಿಲಿ ಗಾಯನ ಸ್ಥಳವನ್ನು ಬಿಟ್ಟು ಹೋಗದಂತೆ ತಡೆಯುತ್ತಿತ್ತು. ಶಿಷ್ಯನು ತಾನು ತಂದಿದ್ದ ಹೂವಿನ ಬುಟ್ಟಿಗೆ ಒಂದೊಂದು ಹೂಗಳನ್ನು ಹಾಕಿಕೊಳ್ಳುತ್ತಾ ನಡೆದನು. ಅವನನ್ನೇ ಹಿಂಬಾಲಿಸುತ್ತಾ ಬಂದಿದ್ದ ಬ್ರಾಹ್ಮಣ ಮಗಳಿಗೆ ಆ ಸ್ಥಳದ ಪ್ರಶಾಂತತೆ ನನ್ನನ್ನು ಆಕರ್ಷಿಸಿ ನಿನ್ನಲ್ಲಿ ಸೇರಿಕೊಳ್ಳುವ ಆತುರವನ್ನು ತೋರುತ್ತಿದೆ. ನೀನಾದರೂ ಉತ್ತಮ ಶರೀರವನ್ನು ಪಡೆದು ಸುಂದರನಾಗಿರುವೆ. ನಿನ್ನನ್ನು ಬಯಸುತ್ತಿದ್ದೇನೆ. ಶಿಷ್ಯನಿಗೆ ಇದು ಅನಿರೀಕ್ಷಿತವಾಗಿತ್ತು. ಅವನು ಒಂದು ಕ್ಷಣ ನಡುಗಿಯೇ ಹೋದನು. ವಾಸ್ತವ ಲೋಕವನ್ನು ತಿಳಿಯುವುದೇ ತಡವಾಯಿತು. ಒಂದು ನಿಮಿಷದಲ್ಲಿ ತನ್ನ ಚಿತ್ತವನ್ನು ಸಮಸ್ಥಿತಿಗೆ ತಂದುಕೊಂಡು, ಗುರುಪುತ್ರಿ, ನೀನು ಹೇಳಿದುದು ನಿನಗೆ ಸರಿಯಾಗಿ ತೋರುತ್ತಿದೆಯಾ? ಸೋದರ ಸಮಾನವಾದ ನನ್ನನ್ನು ಬಯಸುತ್ತಿದ್ದೀಯೆ? ಬಿಡು ಬಿಡು, ಇಂತಹ ಹೇಯಕೃತ್ಯಕ್ಕೆ ನನ್ನೆಳೆಯಬೇಡ. ನೀನು ಸಂಯಮತಾಳಿ ಬೇಗನೆ ಇಲ್ಲಿಂದ ಹೊರಟು ಹೋಗು. ಒಂದು ವೇಳೆ ನಾವೇನಾದರೂ ಪರಸ್ಪರ ಒಂದಾದರೆ ಬಾಳು ಪೂರ ದುಃಖಿಗಳಾಗಿ ಕಡೆಗೆ ನರಕದಲ್ಲಿ ಹಿಂಸೆಗೊಳಗಾಗುತ್ತೇವೆ. ನನ್ನ ಗುರುಗಳು ನನ್ನ ಮೇಲೆ ಸಿಟ್ಟಾಗಿ ಶಪಿಸುವರು. ನೀನಾದರೂ ನನ್ನನ್ನು ಬಲವಂತ ಮಾಡದೆ ನಿನ್ನ ತಂದೆ ನಿನಗಾಗಿ ಅರಸುವುದರೊಳಗೆ ಆಶ್ರಮವನ್ನು ಸೇರಿಕೊ ಎಂದು ಉತ್ತರಿಸಿದನು. ಆದರೆ ಬ್ರಾಹ್ಮಣ ಮಗಳು ಅವನ ಮಾತು ಕೇಳಲಿಲ್ಲ. ತನ್ನ ಮಾತು ಮುಂದುವರಿಸಿ, ಅಯ್ಯಾ ಯುವಕನೇ, ನೀನೆಲ್ಲೋ ಒಬ್ಬ ಮೂರ್ಖ. ತಾನಾಗಿ ಒಲಿದು ಬಂದ ಕನ್ಯೆಯನ್ನು ಯಾವನೂ ಬೇಡ ಎಂದು ಹಿಂದಕ್ಕಿಡುವುದಿಲ್ಲ, ನಿರಾಕರಿಸುವುದಿಲ್ಲ. ತನ್ನ ಭಾಗ್ಯ ಎಂದು ಬರಮಾಡಿಕೊಳ್ಳುವನು. ಈಗೇನೂ ಕಾಲ ಮಿಂಚಿಲ್ಲ. ನೀನು ನನ್ನೊಡನೆ ರಮಿಸದಿದ್ದರೆ ನಾನು ಇಲ್ಲಿಯೇ ಪ್ರಾಣ ಬಿಡುತ್ತೇನೆ. ಆಗ ನೀನೊಬ್ಬನೇ ಆಶ್ರಮ ಸೇರುತ್ತೀಯೆ. ಗುರುಗಳು ನಿನ್ನನ್ನು ಆಗಲೂ ಶಪಿಸದೆ ಬಿಡರು. ಬೇಗನೆ ನಿರ್ಧರಿಸು. ನಾನಂತೂ ನಿನ್ನೊಂದಿಗೆ ಕೂಡದೆ ಜೀವಸಹಿತ ಇರಲಾರೆ. ಒಂದು ವೇಳೆ ಜೀವ ತೊರೆದರೆ ಆ ಪಾಪವೂ ನಿನ್ನನ್ನು ತುತ್ತಿಸಿಕೊಳ್ಳುವುದು ಎಂದುಬಿಟ್ಟಳು. ಬ್ರಾಹ್ಮಣ ಮಗಳು ಮಾತಾಡಿದ ಬಳಿಕ ಅವಳ ಆಸೆಯನ್ನು ಶಿಷ್ಯನು ತೀರಿಸಿದನು. ಸಂತೋಷದಿಂದ ಕೆಲಕಾಲ ಪುಷ್ಪಗಳ ಉಂಡೆಕಟ್ಟಿ ಚೆಂಡಾಟ ಆಡಿದರು. ಬಳಿಕ ಹೊತ್ತು ಮೀರಿದಂತ ಶಿಷ್ಯ ಬೇಗ ಬೇಗನೆ ಗುರುಗಳ ಬಳಿಗೆ ಬಂದನು. ಹಿಂದೆಯೇ ಬ್ರಾಹ್ಮಣ ಮಗಳು ಬಂದು ಮನೆಗೆ ಸೇರಿದಳು. ಕೆಲ ಕಾಲದ ನಂತರ ಬ್ರಾಹ್ಮಣನು ತನ್ನ ಮಗಳಿಗೆ ಹೇಗೋ ಒಬ್ಬ ವರನನ್ನು ಹುಡುಕಿ ತಂದು ಶಕ್ತ್ಯಾನುಸಾರ ಮದುವೆ ಮಾಡಿದನು. ಆದರೆ ಆ ದಾಂಪತ್ಯ ಬಹುಕಾಲ ಉಳಿಯದೆ ಅವಳ ಗಂಡ ಇಹಲೋಕವನ್ನು ತೊರೆದನು. ಬ್ರಾಹ್ಮಣನಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ತನ್ನ ಮಗಳು ಚಿಕ್ಕ ವಯಸ್ಸಿಗೇ ವೈಧವ್ಯವನ್ನು ಅನುಭವಿಸಬೇಕಾಯಿತಲ್ಲ. ಯಾವ ಜನ್ಮದಲ್ಲಿ ಏನು ಪಾಪವನ್ನು ಮಾಡಿದಳೋ ಈ ಜನ್ಮದಲ್ಲಿ ಈಕೆ ವಿಧವೆಯಾಗಿ ಕಾಲ ಕಳೆಯುವಂತಾಯಿತು. ಸುಂದರಿಯಾದ ಈಕೆ ಹಣೆಗೆ ಕುಂಕುಮ ಇಲ್ಲ, ಕೈಗೆ ಬಳೆಗಳಿಲ್ಲ, ಅಮಂಗಳೆಯಾಗಿ ಜೀವಿಸಬೇಕಾಯಿತಲ್ಲ ಎಂದು ವಿಧವೆಯಾಗಿ ಗೋಳಾಡಿದನು. ಅವನ ಸುದೈವವೋ ಎಂಬಂತೆ ಬ್ರಾಹ್ಮಣನ ಆಶ್ರಮಕ್ಕೆ ಕೆಲದಿನಗಳಲ್ಲಿ ಒಬ್ಬ ಮುನಿವರ್ಯನು ಬಂದನು.
ಭಿಕ್ಷೆಗಾಗಿ ಬಂದಿದ್ದ ಅವನಿಗೆ ಬ್ರಾಹ್ಮಣನ ದುಃಖದ ಗೋಳಾಟ ಕೇಳಿಸಿತು. ಮನೆಯನ್ನು ಪ್ರವೇಶಿಸಿ ಮುನಿವರನು, ಅಯ್ಯಾ ಬ್ರಾಹ್ಮಣೋತ್ತಮ, ನಿನ್ನನ್ನು ನೋಡಿದರೆ ನನಗೆ ಬಾಧೆಯಾಗಿದೆ. ನೀನು ಏಕೆ ದುಃಖಿಯಾಗಿರುವೆ? ನಿನ್ನ ಸಮಸ್ಯೆಯಾದರೂ ಏನು? ಹೇಳು, ನಾನು ನಿನ್ನ ಆ ದುಃಖವನ್ನು ನಿವಾರಿಸುವೆನು, ಚಿಂತಿಸದಿರು ಎಂದು ಬ್ರಾಹ್ಮಣನು ಮುನಿವರನನ್ನು ಕಂಡು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಬಳಿಕ ಮಾತನಾಡಿ, ಮುನಿಶ್ರೇಷ್ಠ, ನೀವು ಇಲ್ಲಿಗೆ ಬಂದು ನಮ್ಮನ್ನು ಪಾಪ ಪಾಪವನಗೊಳಿಸಿದಿರಿ. ನಿಮ್ಮ ದರ್ಶನದಿಂದ ನನ್ನ ದುಃಖತಪ್ತ ಮನಸ್ಸಿಗೆ ಎಷ್ಟೋ ನೆಮ್ಮದಿಯಾಯಿತು. ನಾನೇನೆಂದು ಹೇಳಲಿ, ನನಗಿರುವವಳು ಇವಳೊಬ್ಬಳೇ ಮಗಳು. ಇವಳಿಗೆ ಒಬ್ಬ ಉತ್ತಮ ವರವನ್ನು ಹುಡುಕಿ ಮದುವೆ ಮಾಡಿದ್ದೆನು. ಆದರೆ ಇವಳ ದೌರ್ಭಾಗ್ಯ ಏನೆಂದು ಹೇಳಲಿ? ಮದುವೆಯಾದ ತಿಂಗಳಲ್ಲೇ ಇವಳ ಪತಿ ಗತಿ ಗತಿಸಿ ಇವಳಿಗೆ ವೈಧವ್ಯ ಪ್ರಾಪ್ತವಾಯಿತು. ಇವಳು ತನ್ನ ಪತಿಯ ಸಾವಿನಿಂದಾಗಿ ಶೋಕಿಸುತ್ತಿರುವಳು. ನನಗೆ ಮಗಳೆಂದರೆ ಮೊದಲಿನಿಂದಲೂ ಪ್ರೀತಿ. ಅವಳ ಈ ದುಃಖ ಕಂಡು ಸಹಿಸಲಾರದೆನು. ಇವಳಾದರೂ ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ದಳೋ ಅರಿಯೆ. ತಾವು ಕಾಲಜ್ಞಾನ ಬಲ್ಲವರು. ನಿಮ್ಮ ಮಾತುಗಳಿಂದ ನಾನು ಶಾಂತಿ ತಾಳಲಾರೆನು. ದಯಮಾಡಿ ನಮ್ಮ ಈ ಸಂಕಟಕ್ಕೆ ಪರಿಹಾರ ಹೇಳಿ ಎಂದು ಬೇಡಿಕೊಂಡನು. ಆಗ ಮುನಿವರನು, ಅಯ್ಯಾ ವಿಪ್ರೋತ್ತಮ, ತಂದೆಯಾದ ನೀನು ಮಗಳ ವೈಧವ್ಯಕ್ಕಾಗಿ ಶೋಕಿಸುತ್ತಿರುವುದು ಸಹಜವಾಗಿಯೇ ಇದೆ. ಆದರೆ ಕರ್ಮಫಲ ಎಂಬುದು ಇದೆಯಲ್ಲ, ಅದು ಯಾರನ್ನೂ ಬಿಡದು. ನಿನ್ನ ಮಗಳು ಹಿಂದಿನ ಜನ್ಮದಲ್ಲಿ ಒಬ್ಬ ಕ್ಷತ್ರಿಯಳು. ಇವಳಿಗೆ ಮದುವೆಯಾಗಿದ್ದರೂ ವ್ಯಭಿಚಾರಿಣಿಯಾಗಿ ಪರಪುರುಷರ ಸಂಗ ಮಾಡಿದ್ದಳು. ಮತ್ತೆ ಅವರ ಬೋಧೆಯಂತೆ ತನ್ನ ಪತಿಯನ್ನು ಕೊಲ್ಲಲು ಹವಣಿಸಿದಳು. ಇವಳ ಪತಿ ಒಂದು ನಾಡಿಗೆ ರಾಜ. ಈಕೆ ಅವನನ್ನು ಅರ್ಧರಾತ್ರಿಯಲ್ಲಿ ಆತನು ನಿದ್ರಾವಶನಾಗಿರುವಾಗ ಹರಿತವಾದ ಖಡ್ಗದಿಂದ ತಲೆ ಕತ್ತರಿಸಿ ಕೊಂದು ಹಾಕಿದಳು. ಅವಳ ಅವಳಾದರೂ ಭಯಪಟ್ಟವಳಂತೆ ವರ್ತಿಸಿ ಕಡೆಗೆ ತಾನೂ ಅದೇ ಕತ್ತಿಯಿಂದ ಇರಿದುಕೊಂಡು ಮರಣ ಹೊಂದಿದಳು. ಹೀಗೆ ಇವಳು ಪರಮ ಪಾಪಿಯಾದರೂ ನಿನ್ನ ಮನೆಯಲ್ಲಿ ಹುಟ್ಟಲು ಅವಳು ಮಾಡಿದ ಕಿಂಚಿತ್ ಪುಣ್ಯವೇ ಕಾರಣ. ಇಲ್ಲಿ ಜನಿಸುವ ಜನಿಸುವ ಮೊದಲು ಇವಳು ಹದಿನಾಲ್ಕು ಜನ್ಮಗಳನ್ನು ಪಡೆದಿರುವಳು. ಇವೆಲ್ಲಕ್ಕೂ ಮೊದಲು ಇವಳು ಒಂದು ದಿನ ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಬ್ರಾಹ್ಮಣ ಸ್ತ್ರೀಯರೆಲ್ಲರೂ ಸರಸ್ವತಿ ನದಿ ತೀರದಲ್ಲಿ ಮರಳಿನಿಂದ ಮಾಡಿದ ಮಾಘ ಗೌರಿ ಪೂಜೆಯನ್ನು ನೋಡಿದಳು. ಆಗ ಇವಳಲ್ಲಿ ತುಸು ಭಕ್ತಿಯು ಉಂಟಾಯಿತು. ಆ ಸ್ತ್ರೀಯು ಸ್ತ್ರೀಯರು ಪ್ರತಿನಿತ್ಯವೂ ಮಾಡುತ್ತಿದ್ದ ಪೂಜೆಯನ್ನು ಇವಳು ನೋಡಿದುದರಿಂದ ಆ ಪುಣ್ಯ ನಿನ್ನ ಮನೆಯಲ್ಲಿ ಹುಟ್ಟಲು ಅವಕಾಶವಾಯಿತು. ಆದರೂ ಈ ಜನ್ಮದಲ್ಲಿಯೇ ಇವಳು ಇನ್ನೊಂದು ಪಾಪವನ್ನೆಸಗಿದಳು. ಇದೀಗ ಕೆಲವು ದಿನಗಳ ಹಿಂದೆ ನಿನ್ನ ಶಿಷ್ಯನೊಬ್ಬನನ್ನು ಅರಣ್ಯದಲ್ಲಿ ಬಲಾತ್ಕರಿಸಿ ಅವನೊಡನೆ ರಮಿಸಿದಳು. ಅದರ ಫಲವನ್ನು ಈ ಜನ್ಮದಲ್ಲಿಯೇ ವೈಧವ್ಯವನ್ನು ತಾಳುವುದರ ಮೂಲಕ ಪಡೆದಿರುವಳು. ಯಾರೇ ಆಗಲಿ ಮಾಡಿದ ಪಾಪಕರ್ಮದ ಫಲವನ್ನು ಅನುಭವಿಸಿಯೇ ತೀರಬೇಕು ಎಂಬುದು ಇದರಿಂದ ವಿದಿತವಾಗುವುದಲ್ಲವೇ ಎಂದು ಹೇಳಿದನು. ಬ್ರಾಹ್ಮಣನಿಗೆ ಬ್ರಾಹ್ಮಣನಿಗೆ ಅಪಾರ ಶೋಕ ಉಂಟಾಯಿತು. ಸೋದರ ಸಮಾನನಾದ ತನ್ನ ಶಿಷ್ಯನನ್ನು ರಮಿಸಿದಳಲ್ಲ ಎಂದು ಚಿಂತಾಕ್ರಾಂತನಾದನು. ಬಳಿಕ ಮುನಿವರನಲ್ಲಿ, ಸ್ವಾಮಿ, ಆದದ್ದು ಆಗಿಹೋಯಿತು. ಇನ್ನು ನನ್ನ ಮಗಳು ಈ ಜನ್ಮದಲ್ಲಿ ಮಾಡಿದ ಪಾಪವು ನಾಶವಾಗುವ ಬಗ್ಗೆ ಹೇಗೆ? ನನ್ನ ಅಳಿಯನು ಬದುಕಿರುವನೇನೋ? ದಯಮಾಡಿ ಇದಕ್ಕೆ ಮಾರ್ಗವನ್ನು ಸೂಚಿಸಬೇಕು ಎಂದು ಹೇಳಿಕೊಂಡನು. ಮುನಿವರನು, ವಿಪ್ರ, ನೀನಾದರೂ ತಂದೆಯಾಗಿ ಮಗಳ ಮಾಂಗಲ್ಯವನ್ನು ಬಯಸುವುದು ಸಹಜವಾಗಿಯೇ ಇದೆ. ಯಾವ ತಂದೆಯೂ ಮಗಳ ವೈಧವ್ಯವನ್ನು ಬಯಸುವುದಿಲ್ಲ. ಇರಲಿ, ನೀನು ಒಂದು ಕೆಲಸ ಮಾಡು. ಮಾಘ ಮಾಸದಲ್ಲಿ ಸೂರ್ಯೋದಯವಾಗುವ ಸಮಯದಲ್ಲಿ ನದಿ ಸರೋವರಗಳಲ್ಲಿ ಕೆರೆಯಲ್ಲಾಗಲಿ ನಿನ್ನ ಮಗಳು ಸ್ನಾನ ಮಾಡಲಿ. ನದಿ ತೀರದಲ್ಲಿ ಮರಳಿನಿಂದ ಒಂದು ಗೌರಿ ದೇವಿಯ ಪ್ರತಿಮೆ ಮಾಡಿ ಧೂಪ ದೀಪಗಳಿಂದಾಗಲಿ ಪೂಜಿಸಲಿ. ಈ ಕೈ ಕೈಂಕರ್ಯವನ್ನು ಮಾಘ ಮಾಸ ಪೂರ್ತಿಯಾಗಿ ಒಂದು ವ್ರತವೆಂಬಂತೆ ಮಾಡಿಸು. ಆ ಆಗ ನಿನ್ನ ಮಗಳು ಇದುವರೆಗೆ ಮಾಡಿರುವ ಪಾಪಗಳು ನಾಶವಾಗುವವು. ಒಬ್ಬ ಮುತ್ತೈದೆಯನ್ನು ಕರೆಸಿ ಆಕೆಗೆ ಮೊರದ ಬಾಗನವನ್ನು ಕೊಟ್ಟು ಏಳು ಸಲ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿಸಿ ಆಕೆಗೆ ಮೃಷ್ಟಾನ್ನ ಭೋಜನವನ್ನು ನೀಡಿ ತೃಪ್ತಳಾಗುವಂತೆ ಮಾಡಿಸು. ನಿನ್ನ ಮಗಳು ಮಾಡಿದ ಪಾಪಗಳಿಂದ ಮುಕ್ತಳಾಗುವಳು. ಮಾಘ ಮಾಸದ ಸ್ನಾನದಿಂದ ಪಾಪಗಳು ದೂರವಾಗಿ ಶುಭ ಫಲವನ್ನು ಕೊಡುವರು. ನಮಸ್ಕಾರ ಗೆಳೆಯರೇ.